ಅಲ್ಲ ಕನಕ, ಮುಂಡೆ ಮಕ್ಕಳು ನಾನು ಎತ್ತಗಾರ ಕಾಡಿದ್ರೆ ಏನಾರು ಒಂದು ಬದುಕು ಇಲ್ದಂಗೆ ಆಯ್ತವಲ್ಲ ಸಾವಿತ್ರಕ್ಕ. ಎರಡು ಮರದಲ್ಲಿ ನುಣ್ಗೆ ಎಳ್ನೀರು ಕುಯ್ಕೊ ಹೊಂಟೋಗೋನಲ್ಲ ನನ್ನ ಹಾಟ್ಕೊಳ್ಳೋದು ಮಗನ ಯಾವನ ಕಣೆ ಸಿಕ್ಬೇಕು ಕನಕ. ಆಮೇಲೆ ಇಳಿಸ್ತೀನಿ ಸರಿಯಾಗಿ ಬುಟ್ಟನ ಲೋಪ ನನ್ನ ಸೌಂತಿ ಮಕ್ಳಿಗೆ. ಅಯ್ಯೋ ಅದು ಎಷ್ಟು ಜನ ಕೊಟ್ಟಿದಾರ ನನ್ನ ಹಾಟ್ ಕಲ್ದಿರ್ಕೊಂಡು ಹೋಗತ್ತಾಗೆ ಆಯ್ಕಿಲ್ಲ ಕಣ ಈ ಮುಂಡೆ ಮಕ್ಳು ಕೊಟ್ಟೆಲ್ಲ ವಾರ್ದಾಡಕ್ಕೆ. ಮಾತಾಡಿದ್ರೆ ಮಾತಾಡ್ತಾರೆ ಮಾತಾಡ್ತಾರೆ ಅಂತಾರಲ್ಲ, ಈಗ ಮಾತಾಡಿದ ನೆರವರಲ್ಲಿ ಸುಮ್ಮನೆ ಇದಾರ ನಿಮ್ಮ ಸುಮ್ಮನೆ ಇರ್ತಿಲ್ಲ. ಅಕ್ಕ ಬಂದ್ಬಿಟ್ಟು ಅಕ್ಕ ಬಂದ್ಲು ಚಂದ್ರಕ್ಕ ಹಿಂಗೆಲ್ಲ ಹೊಟ್ಟೆ ಉರಿಸ್ತಾರಲ್ಲ. ನಮ್ಮ ಮನೆಯವಕ್ಕಂತೂ ಒಂಚೂರು ಜವಾಬ್ದಾರಿ ಇಲ್ಲ ಕನಕ. ನಾನು ಇಲ್ದ ಹೋದ್ರೆ ಹೋಗದ ನೋಡದ, ಅಲ್ಲಿ ಹೋಗಿ ಹೊಲ್ತಾಗ ನೋಡದ, ತೋಟದಾಗ ನೋಡದ, ಇವೆಲ್ಲ ಜ್ಞಾನನೇ ಇಲ್ಲ. ಅಯ್ಯೋ ಅದೇ ಕಕ್ಕ, ಅಲ್ಲ ತಮ್ಮಣ್ಣನಿಗೆ ಎಣ್ಣೆ ಕುಯ್ಸಕ್ಕೆ ಹೇಳಿನಿ ಅಂದಲ್ಲ. ಅಯ್ಯೋ ಹೇಳಿದೆ ಅಕ್ಕ, ಎಲ್ಲ ಮರದಲ್ಲಿ ಕುಯ್ಸವ್ರೆ, ದುಡ್ಡು ತಂದು ಕೊಟ್ಟಿದ್ರು ಇಲ್ಲಿ ಮನೇಲಿ. ಇನ್ನು ಬೈತಾರೆ ಖರ್ಚು ಮಾಡ್ಕೊಬಿಟ್ರೆ ಇನ್ನು ಬೈತಾಳೆ ಅಂದ್ಬಿಟ್ಟು ದುಡ್ಡು ತಂದು ಕೊಟ್ಟನೆ ತಮ್ಮಣ್ಣನಿಗೆ. ನಾನು ಹೇಳಿದೆ ಮನೆಯವ್ರಿಗೆ, ಮರೆಯ ಈ ಒಂದು ಎರಡು ಮರದವ ಬಿಟ್ಕೋ, ಒಂದೊಂದು ಮರದಲ್ಲಿ ಯಾಕ ಇಷ್ಟಿಷ್ಟು ಗಾತ್ರ, ಇಷ್ಟಿಷ್ಟು ಗಾತ್ರಕ್ಕೆ ಏನು ಗೊತ್ತಾ, ಕಾಯಿ ಎಳ್ನೀರ ಚೆನ್ನಾಗಿದ್ದು, ಕಾಯಿವೆ ಮರದಲ್ಲಿ ಚೆನ್ನಾಗವೆ ಅಕ್ಕ, ಮಂದಕ್ಕೆ ಹೆಸ್ರಿಗೂ ಚಂದ ಆಯ್ತವೆ ಅಂದ್ಬಿಟ್ಟು ಬಿಳಿವೇಟೆ ಕಾಯಿ ಮರ ಎರಡು ನಾವು ಯಾವಾಗಲೂ ಕಾಯಿಗಳನ್ನ ಬಿಟ್ಕೊತೀವಲ್ಲ, ಅದಕ್ಕೆ ನಾನೇನಂದೆ ಅವೆರಡು ಮರದ ಕುಯ್ಸ್ಬಿಡಕನ್ ಮರೆಯ, ಇನ್ನು ಬಾಕಿಯವ ಬೇಕಾ ಕುಯ್ಸಾಕು ಅಂತ ಅಂದಿಂದ ಬುಟ್ ಕುಯ್ಯಿಸ್ಬಿಟ್ಟು ಬಂದಿದ್ದು ಹೊತ್ನಲ್ಲಿ ಅವ್ರು ಯಾವ್ದು ಯಾವ ಸಮಯಕ್ಕೆ ಹೋಗಿ ಕುಯ್ಕೊಂಡಿದಾರಕ್ಕ. ಎರಡು ಮರದಿಂದ ಎಂಟಾರು ಎಣ್ಣೆ ಎಳ್ನೀರು ಕರಕ, ಎಂಟಾರು ಎಳ್ನೀರ ಕುಯ್ಕೊಬಿಟ್ಟು ಈ ಬುದ್ಧಿಯ ಕಲ್ತವ್ರಲ್ಲಕ್ಕ. ನೆರೆವರಿಲಿ ಇಂಥ ಮುಂಡೆ ಮಕ್ಕಳು ಸೇರ್ಕೊಂಡಾರ. ಹಾಂ ಏಳು ಸಾವಿತ್ರಕ್ಕ, ನಾನು ಅದಕ್ಕೆ ಎಲ್ಲೂ ಕಡ್ದೋಯ್ತಿರ ಕನಕ. ನಮ್ಮ ಮನೆಯವಕ್ಕಂತೂ ಒಂಚೂರು ಜವಾಬ್ದಾರಿ ಇಲ್ಲ, ನಿಮ್ಮ ತಮ್ಮಣ್ಣನಿಗೂ ಅಷ್ಟೇ, ನಮ್ಮ ಸುಬ್ಬನಿಗೂ ಅಷ್ಟೇ. ಈಗ ಸುಬ್ಬ ಹೋಟ್ಲು ಮಡಿಕಬಿಟ್ಟಿನಿ ಮಡಿಕಬಿಟ್ಟಿನಿ ಅಂದ್ಬಿಟ್ಟು ಇನ್ನು ಯಾವ ಬಂಗಾರ ನೋಡೋದು ಬೇಡ, ಯಾವ ಕೆಲಸನೂ ನೋಡ್ಬೇಡ ಅಂದದ. ಯಾರು ಹಂಗಾರೆ ಮಾಡಕ್ಕೆ ಅಲ್ವಾ, ಮಾಡಬಾರ್ದು ಕೆಲಸ ಮಾಡಾರ. ಏನು ಹೋಟ್ಲು ಅಂದ್ರೆ ಎಷ್ಟು ಗಾತ್ರ ಈ ಹೋಟ್ಲು ಮಡಿಕಬಿಟ್ಟಿದಾರಕ್ಕ, ನೋಡ್ಕೊತಿರ್ತಾಳೆ ಒಂದ್ಗಳಿಗೆ ಇರ್ತಿ ಜ್ಞಾನ ಇಲ್ವಾ? ಊರು ಸುತ್ತಕ್ಕೆ ಅದು ಜ್ಞಾನ ದೇವ್ರಿಗೆ. ನನ್ನ ಅತ್ತ ಕಡ್ದೋದಕ್ಷಣ ಎರ್ತಿ ಕರ್ಕೊಂಡು ಊರು ಸುತ್ತಕ್ಕೆ ಹೋಗೋನೆ, ಅದು ನಿನ್ಗೆ ಗೊತ್ತಾ? ಒಂದು ಮಾತ ಕೇಳಿದ್ಲ ಫೋನ್ ಮಾಡಿ, ಅದೇ ಹಿಂಗೆ ಕರೀತಾವ್ರೆ ಕಣತೆ ಹೋಗೋಣ ಬಿಡೋಣ ಅಂತ ಕೇಳಿದ್ಲ ಸಾಯ್ತ್ರಕ್ಕ. ಹೇಳ್ತಿಯಲ್ಲ ನೀನು, ಮಾತಾಡಿದ್ರು ಮಾತಾಡಿದ್ರು ಅಂತಾರಲ್ಲ, ಚಂದ ಬುದ್ಧಿ ಕಲ್ತಿರೋದು ಇವಳು. ಏನಂಗಾರೆ ಹೇಳ್ಮೆ ಕೇಳ್ಮೆ ಇಲ್ದಾನೆ ಇದ್ಬಿಟ್ಟಿದ್ದಾಳೆ ಇವಳು. ಓ ಓಟ್ಲಾಕ ಬಿಟ್ನಲ್ಲ ಈಗ ಯಾಕೆ ಅಂತ ಆಗೆಲ್ಲ ಕೇಳ್ಕೊಂಡು ಹೋಯ್ತಿತ್ತಿಲ್ವ, ಅತ್ತೆ ಹೋಯ್ತೀನಿ ಬರ್ತೀನಿ ಅನ್ಕೊಂಡು. ಈಗ ಯಾಕೆ ಕೇಳ್ದಾನೆ ಇದ್ದಾಳಕ್ಕ ಯಾಕೆ? ಓ ಇವತ್ತು ಓಟ್ಲ ಹಾಕೊಂಡು ನಾ ಕಾಸು ನೋಡ್ತಾವಳೆ, ಗಂಡನ ಯಾವ ಬುದ್ಧಿ ಕಲ್ತ್ಕೊಂಡ. ಆವತ್ತು ಕುಡ್ಕೊಂಡು ಪಡ್ಕೊಂಡು ನಿಂತ್ಕೊಂಡಾಗ ಅಲ್ಲಿ ಬಿತ್ಕೊಂಡಾಗ ಹನ್ನೆರಡು ಇಪ್ಪತ್ತು ತಂದು ಎಳಿತಿದ್ನಲ್ಲ ನಾನು, ಆವತ್ತು ಕೇಳ್ತಿದ್ಲು, ಇವತ್ತೇ ಕೇಳಳು, ಇವತ್ತು ನಂದು ಏನು ನಡೀತಿರೋದು ಏಳ್ ಸಾವಿತ್ರಕ್ಕ ಅವ್ರದ್ದಲ್ವ ನಡೀತಿರೋದು. ಅದಕ್ಕೆ ಅವ್ರವ್ರ ಇಷ್ಟ ಬಂದಂಗೆ ಮಾಡ್ಕತ್ತವ್ರೆ. ಹೋಗ್ಬಿಟ್ಟು ತೋಟದಿಕ್ಕ ತಿರ್ಗಾಡ್ಕೊಂಡು ನಾನು ಅಯ್ಯೋ ಬಂದಿದ್ರೆ ಆಯ್ತಿತ್ತಿಲ್ವ, ನಾನು ಆಗ್ಲೂ ಸಂದು ಹೋಯ್ತಿದ್ನಲ್ಲ, ಕಾಣಿಲ್ಲ. ಅಕ್ಕಪಕ್ಕದವ್ರು ಯಾರೋ ನೋಡ್ಕೊಂಡ್ರು, ಓ ಇಲ್ಲ ಕಣ ನಿಂಗಮ್ಮ ಈ ಈ ಬಡ್ಡೆ ತಕೊಂತೂ ದಿಗ್ಲಿಲ್ಲ ಯಾವ್ರ ಮೇಲೆ. ಏನೇ ಸುಮ್ಕಿರು ನಿನ್ನತ್ತಾಗೆ, ಏನು ಮಾತಾಡಿದ್ನೆ ಮಾತಾಡ್ಕೊಂಡು ಕೂತ್ಕೊಳ್ಳಿವೆ ಅತ್ತಾಗೆ, ಏನ್ ತಲ್ಲಿದ್ದೊಳಂಗೆ ಅಲಕನಕ ಜವಾಬ್ದಾರಿ ಬಿಡೋಣ ಹೇಳ್ತೀಯಲ್ಲ ನಿನ್ನಕ್ಕ. ಅಯ್ಯೋ ಕದ್ದಿ ಕುಯ್ಕೊಂಡು ಹೋಗೋರು ಎಲ್ಲರೂ ಇದ್ರೆ ಜವಾಬ್ದಾರಿ ಇದ್ರೆ ಹೋಗಿ ನೋಡಿದ್ರೆ ಕುಯ್ದಾರೆ. ಎಷ್ಟೊತ್ತಲ್ಲಿ ಕದ್ಕೊಂಡಿದಾರೋ ಕದಿಯೋರು ಗೊತ್ತಿಲ್ವಕ್ಕ ಯಾವ ಸಮಯದಲ್ಲಿ ಕದಿಬೇಕು ಅಂತ. ಸುಮ್ಕಿರು ನೀನೇನು ಏನು ದೊಡ್ಡ ಇವಳ ಪೈಲ್ವನ ಹೊಡೆದಾಕ್ಬಿಡ್ತಿದ್ದ, ಮುಂಡೆ ಮಕ್ಳಿಗೆ ಮಾನ ಮರುವುದಿಲ್ಲ ಕಣಕ. ಅಯ್ಯೋ ಕದಿಬೇಕು ಅನ್ನೋರಕ್ಕ ಎಲ್ಲಿ ಹೆಂಗ್ ಬೇಕಾ ಕದೀತಾರೆ, ನಿನ್ ತಲೆ ಕೆಡ್ಸ್ಕೊಬೇಡ ಸುಮ್ಕಿರತ್ತಾಗಿ ನೀ ಏನು ಮಾಡಿ ಮನೇಲಿ ಕೈಯಪ್ಪ ಏನ್ ಬೇಡ. ಅಯ್ಯೋ ವಾತಾರಿಂದ ಕಿವಿ ರಕ್ತ ಬರ್ಸ್ಬಿಟ್ಲು ಕಣಕ, ರಕ್ತ ಬರ್ಸ್ತಾಳೆ ಕಣವ ನಿಂಗಕ್ಕ. ಅದೇನು ಬಾ ಯಾರು ಏಕಿಲ್ವೇನೋ ಏನಾರ ಅಲ್ಲಿ ನಮ್ಮ ಮನೆ ಹೋಗಿ ಜನಕ್ಕೆ ಅಕ್ಕ ಜವಾಬ್ದಾರಿನೇ ಇಲ್ಲ ಕಣಕ. ನೋಡಕ ನೋಡು, ಬಾಕಲ್ ಕುಲಾಗಿದ್ದದ ನಾನು ಇಲ್ದ ಹೊತ್ತಿಗೆ. ಏನು ನಾನಿದ್ರೆ ಚಂದ ಗುಜ್ಜಿ ಉಜ್ಜಿ ತೊಳೆಯರು ನೋಡಲ್ ಪಾಚಿ ಕಟ್ಟಂಗಾಗ ನೋಡಿಗ. ಸ್ವಾನಿ ಅಲ್ವಾ ಸುಮ್ಕಿರು, ನಮ್ಮ ಮನೆ ತಗ ಬಂದು ನೋಡ್ರಿ ಏನಂದಿಯೋ. ಸ್ವಾನಿ ಅಲ್ವಾಕ ಅದಕ್ಕೆ ಪಾಚಿ ಕಟ್ಕೊಂಡಂಗ ಆಯ್ತದಕ್ಕ ಸುಮ್ಕಿರಕ. ಆ ಹೇಳ್ತೀನಿ ನೀನು, ನಮ್ಮನೆ ಜನಗಳು ಭಾಳ ಹೆಚ್ಕೊಬಿಟ್ಟವ್ರೆ. ಇವ್ಳು ನೋಡಿದ್ರೆ ಗಂಡನ್ ಕರ್ಕೊಂಡು ಊರು ಸುತ್ತ ಸುತ್ತಕ್ ಹೋಗೋಳೆ. ಈ ಹೊಲ್ತಕ್ ಹೋಗಕ್ಕೆ ಮಾತ್ರ ಹೋಟ್ಲು ಕೆಲಸ, ತೋಟತಕ್ ಹೋಗಿ ನೋಡಕ್ಕೆ ಹೋಟ್ಲು ಕೆಲ್ಸಕ್ಕ ಅವಕ್ಕೆಲ್ಲವ ಅವಳಿಗೆ ಇದಿಲ್ಲ, ಬೇಕಾಗಿಲ್ಲ ಬೇಕಾ ಬಿಟ್ಟಿ. ಅವಳು ಹೋಟ್ಲು ಕೆಲಸ ಬೇಕು, ಹೋಟ್ಲು ಕೆಲಸ ಮಾಡಬೇಕು, ಕಾಸು ಬರ್ತದೆ ಅಂತ ಹಂಗ ಪಟ್ಟಾಡ್ತಾಳೆ ಸರಿಯಾ? ಅವಳು ಊರ್ ಮನೆಗೆ ಹೋಗೋಳು ನೋಡು, ನನ್ಗೆ ಗೊತ್ತಾಗಕ್ಕಿಲ್ಲ ಅನ್ಕೊಬಿಟ್ಟವಳು, ನಂಗೆ ಹೇಳೋರಿಲ್ಲ ಅನ್ಕೊಬಿಟ್ಟವಳೆ. ಆ ಊರ್ದ ಹೆಂಗಾರ ಇವು ನಮ್ಮನೆ ಹೆಣ್ಣೈಕ್ಳು ಲತಾ, ರಶ್ಮಿ, ಶೋಭಿತಾ ಮೂರು ಜನ ಸೇರ್ಕೊಂಡು ಬಸ್ ಹತ್ತಿ ದೇವಸ್ಥಾನಕ್ಕೆ ಹೋಗಿದಾರೆ ಚನ್ನಪಟ್ಟಣಕ್ಕೆ. ಗಾವಡ್ಗೆರಮ್ಮ ಯಾಕೆ ನಾವು ಬರಕಿಲ್ಲ ಅಂತಿದ್ವ? ಪುಕ್ಸಟೆ ಬಸ್ ಅಂತಾನೆ ಬರಕಿಲ್ಲ ಅಂತಿದ್ವಕ್ಕ. ನಮ್ಗೊಂದು ಮಾತು ಹೇಳ್ದಾನೆ ಹೋಗೋರು ನೋಡು, ಮತ್ತೆ ಎಷ್ಟು ಮಟ್ಟಿಗೆ ಬುದ್ಧಿ ಕಲ್ತವ್ರೆ ಅಂದ್ಬಿಟ್ಟು. ಹಿಂಗೆ ನಮ್ಮ ಮನೆ ಜನಗಳು ಭಾಳ ಕಲ್ತವ್ರೆ ಕನಕ. ನೀನು ಏನು ಅನ್ಕೊಂಡಿದೀಯೇ? ಸುಮ್ನೀರು. ನಾವೊಂದ್ ದಿವಸ ಓಟ್ ಬರಕಾಯ್ತದ ಬಸ್ಸಲ್ಲಿ ಸುಮ್ಕಿರಕ. ತಾಯಿ ನನ್ನ ಒಂದು ದರ್ಶನಕ್ಕೆ ಇಂಥ ದಿವ್ಸ ಬನ್ನಿ ಅಂತ ಹೇಳಕಿಲ್ಲಕ. ಆ ತಾಯಿ ಯಾವಾಗ ಜ್ಞಾನ ಕೊಡ್ತಾಳ ಹೋಗಿ ನೋಡ್ಕೊ ಬರೋದ. ನಾನು ಹೇಳೋದು ಕನಕ, ಇವ್ರಿಗೆ ಜವಾಬ್ದಾರಿ ಬಿಡ್ಬೇಕ ಇವ್ರಿಗೆ ಮನೇಲಿ. ನಾನು ಸತ್ತೋದ್ಮೇಲೆ ಏನು ಮಾಡಕ್ಕೆ ಅಲ್ವಾ ಇವರು? ಅಯ್ಯೋ ಮಾಡೋದ್ ಕಂಡ್ರೆ ಮಣ್ಣೆ, ನೀನಂಗ ಆಡ್ತೀಯ ನೀನು. ಏನು ಅವ್ರ ಕಲಿಯೋದೆ ಯಾವಾಗ ಹೋಲಿ ಬಿಡು, ದೇವ್ರ ದರ್ಶನಕ್ಕೆ ಹೋಗೋರೆ, ನೀನೇನು ಮಾತಾಡಕ್ ಹೋಗ್ಬೇಡ ಅಲ್ವಾಕ ಸೈತ್ರಕ. ಇವತ್ತು ನಮ್ಮ ಮಾತನೇ ಕಟ್ಕೊಂಡು ಕುತ್ಕೊಳ್ಳಿ, ಇಷ್ಟು ವಯಸ್ಸಾದ್ರು ಅನ್ನಕ್ಕದ. ಅವಳು ಸೊಸೆಯರು ಬಂದು ಮೊಮ್ಮಕ್ಳು ಕಂಡವಳೆ, ಅವಳನ್ನ ನೀನು ಇನ್ನು ಹಿಡ್ದು ಇಟ್ಕೋತೀನಿ ಅಂತೀಯಲ್ಲ ನೀನು. ಹೆಂಗೋ ನೀನು ಅದೃಷ್ಟ. ಅಲ್ಲಿ ನೋಡಿ ನೀವು ಬುಂಡಮ್ಮನ ಮನೆ ಯಾವ ಮಟ್ಟಿಗೆ ಆ ಪಾಟಿ ಸಂಪಾದನೆ ಮಾಡಿರೋರ್ಗೆ ಯಾವ ನಾಯಿ ಏನಕ್ಕಿಲ್ಲ. ಹಾಂ ಕೊಸರ್ ಪಿಸರ್ ಅನ್ನೋಳು ಅಡುಗೆ ಮಡಿಕಕ್ಕೆ ಅಂದ್ಬಿಟ್ಟು ಅಮ್ಮನೆ ಮಾಡಿ ನೀನಲ್ಲಿ ಅದು ಕಂಡು ನೀನು ಹೆಂಗಿರ್ಬೇಕು, ಹೆಂಗೆ ಒಳ್ಳೆ ಸೊಸೆ ಸಿಕ್ಕವಳೆ, ಅದನ್ನ ಹೆಂಗೆ ಉಪಯೋಗಿಸ್ಕೋಬೇಕು ಉಪಯೋಗಿಸ್ಕೊಳ್ಳೋದು ಕಲಿ ನೀನು. ಕಾಲ್ಗೆ ಅಡ್ಡಾಡ ಬೀಳ್ತೀನಿ ಕಣಕ. ಯಾಕೆ ನನ್ನ ಮಗಳು ಬಾಟ ಮಾಡ್ಕೊ ಹೋಯ್ತಲ್ವಾ? ಹೆಂಗ್ ಬಾಟ ಮಾಡ್ಕೊ ಹೋಯ್ತದಳು? ಏನೋ ನಾವು ಗಂಡನ ಎತ್ತಿದ್ರ ಅವ್ರ ಅತ್ತೆ ಮಾವ ಹೆಂಗ್ ನೋಡ್ಕೊಂಡಳಕ? ಹಾಂ ಏನು ಮಾಡ್ರು ತಪ್ಸಕ್ಕಿಲ್ಲ ನನ್ನ ಮಗಳು, ಹಂಗೆ ಕಂಡೋರ್ಗೆ ಮಾಡ್ತಾವಳೆ. ಇನ್ನು ಸ್ವಂತ ಅತ್ತೆ ಮಾವ ಇರತ್ತ ಕೊಟ್ಬಿಟ್ಟಿದ್ರೆ ಅನ್ಯಕಾರ. ರಾಮನಲ್ಲಿ ವಾಸ ರಾಮನಳ್ಳಿಂದ ಐದಾರು ಎಕರೆ ಜಮೀನು ಮನೆ ಬೇಕಾದಂಗೆ ಅದೇ ಅನ್ಕೊಂಡು ಕೇಳ್ಕೊ ಬಂದಿದ್ರು. ಹಾಂ ಚೆನ್ನಾಗಿರೋರು ಮಾಡ್ಬಿಟ್ರೆ ಎಲ್ಲಿ ವರದಕ್ಷಿಣೆ ಗಿರದಕ್ಷಿಣೆ ಕೊಡ್ಬೇಕಾಯ್ತದೆ ಅಂದ್ಬಿಟ್ಟು ನಮ್ಮ ಸುಬ್ಬ ಕರುಬುಲ ಮಾಡಿದ ಕೆಲಸ ಬಸರಾಮನಳ್ಳಿಂದ ಬಂದಿತ್ತಿಲ್ವಾ? ಅದಾದ್ಮೇಲಿಂದ ಇತ್ತಾಗೆ ಕೇರ್ನಾಗುರ್ದಿಕ್ಕೆ ಬೇರೆ ಬೇರೆದಿಂದನೂ ಗಂಡೋರು ಬಂದಿದ್ರು ಕಣಕ. ಯಸೋದಿಗೆ ಬಂದಿದ್ರುವೆ ಅಲ್ಗೂ ಮಾಡ್ಕೊಂಡಿಲ್ಲ ನನ್ನ ಮಗ. ವರದಕ್ಷಿಣೆ ಕೊಡ್ಬೇಕಾಯ್ತದೆ ಅಂದ್ಬಿಟ್ಟು ಗಂಡು ರಾಜ್ಕುಮಾರ್ನಾಗಿತ್ತು, ಅದು ಚೆನ್ನಾಗಿರೋ ಗಂಡಿಗೆ ಮಾಡಿಲ್ಲ. ವರದಕ್ಷಿಣೆ ಕೇಳ್ಬಿಟ್ಟು ಅವ್ರು ಕೊಡ್ಬೇಕಾಯ್ತದೆ ಅಂದ್ಬಿಟ್ಟು ನಾವು ಮಾಡಕ್ಕಿಲ್ಲ, ನಾವು ಅತ್ತಾಗಿ ನಾವು ಮಾಡಕ್ಕಿಲ್ಲ ನಾವು ಮಾಡಕ್ಕಿಲ್ಲ ಅಂತಂದ್ರು. ಹಾಂ ಈಗ ಸಿಕ್ಸವ್ರಲ್ಲವೇ ನನ್ನ ಮಗಳು ನೆಮ್ಮದಿಲ್ದಂಗೆ ಮಾಡೋನೆ ತೊಡಗಲ್ಲ, ಅವ್ನು ಇರ್ತೀವಿ ಸುಲಭ ಅಲ್ಲಿ ಅಂದ್ಬಿಟ್ಟು ಮದುವೆ ಮಾಡಿ ಕಳ್ಸ್ಬಿಟ್ಟು ಕಾಟಿ ಕೋಟೆ ಸಿಕ್ಕಿದ್ರು ಅಂತ. ಇವತ್ತು ನನ್ನ ಮಗಳು ಕಣ್ಣೀರ ಕೈಯ ತೊಳಿತಾ ಕುಂತವಳೆ. ನನ್ನ ಮಗಳಂಗಾಗ್ರೆ ಇವ್ರು ಒಂದ್ ದಿವಸ ಇರ್ತಿದ್ರ ಬುರುಡ್ ಬಂದ್ಬಿಡ್ತಿದ್ಲು, ಗಾ ಅವ್ರ ಅಪ್ಪನ ಮನೆಗೆ ಹೋಗಿ ಸೇರ್ಕೊಬಿಡೋಳು. ಏನಿಲ್ಲ ಎಂತಿಲ್ಲ, ಒಂದೊಂದು ದಿವಸ ಅವ್ರ ಮಾತು ಬಂದ್ರೆ ಗುಡ್ಕ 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 ಅಪ್ಪನ ಮನೆಗೆ ಓಡ್ತಾಳೆ. ಈ ನನ್ನ ಮಗ ಎರಡು ದಿವಸ ಗಿಡ್ಕೊಂಡು ತಿರ್ಕೊಂಡು ನಿಂತವನೆ. ನನ್ನ ಮಗ ಕಾಲ್ ಸಂದಿ ನುಗ್ಗ ನುಗ್ಬೇಕು ಕಣ್, ಸುಮ್ ಕೂತ್ಕೋ ಇವಳು, ಸುಮ್ ಕೂತ್ಕೋ. ಹ್ಞೂ ಕತೆ ಈಗ ನಾನು ಹೇಳೋದಕ್ಕೆ ನೀ ಇವನು ಜಯಣ್ಣ ಅಷ್ಟ ಮಾತಾಡಿದ್ರು ಯಾಕೆ ಅಷ್ಟು ಕೊಲೆ ಕೊಟ್ರುವೆ ಯಾವ ಥರ ಕಮ್ಮಿ ಮಾಡಿದನಕ? ನೂರೈವತ್ತು ಗ್ರಾಮ್ ಇನ್ನೂರು ಗ್ರಾಮ್ ಚಿನ್ನ ಮಾಡ್ಸವನೆ, ಬೇಕಾದಂಗೆ ಬಟ್ಟೆ ಬರೀತಾ ಕೊಡ್ತಾನೆ. ವಾಲ್ತವ್ಳು ಮಾಕನೇ ನೋಡಿಲ್ಲ. ಸ್ವಾಸ್ಯಾರು ಬಂದಿಸ ಬಂದ್ಮೇಲೆ ಬೇಕಾದ್ರೆ ಇಲ್ಲ ಹೋಗಾಳೆ ಒಂದು ಎರಡು ಮೂರು ಸತಿ ಇರ್ತಕೊಂಡು ಅಲ್ಲಿ ಗಂಟ್ಲುವೆ ದೊಡ್ಡದ ಹೆಣ್ಣಂಗೆ ನೋಡ್ಕೊಂಡಾನೆ ಕೆಂಪಿದಂಗ. ಪಾಪ ಆ ಕಾಲದಿಂದ ಈ ಕಾಲ ಗಂಟ ನಿನ್ನ ಮಗನ ಕಟ್ಕೊಂಡಿದ್ದ ಕಾಲದಿಂದ ನಾವು ಹೆಣ್ಣು ಕೂಲಿ ಮಾಡ್ಕೊಂಡೇ ಬಂದಿರೋದು. ಈಗ ನೀನು ಒಂದು ಹನ್ನೆರಡು ವರ್ಷ ಇದ್ದೆ ನೀನು, ನಿನ್ಗೆ ಗೊತ್ತಿಲ್ಲ ಪಾಡವೇನು ಏನೇನು ಪಾಡಾಗ್ತದೆ ಅಂತ. ಇವ್ನು ಕಟ್ಕೊಂಡು ಊರ್ಮಿಳನ್ ಮಾಡ್ಕೊಂಡು ಎಷ್ಟೆಲ್ಲ ರಂಪಿಡ್ದೋಯ್ತು. ಅವಳು ಆಟ ಚಲ್ದಿಂದಾನೆ ಬಾಳಾಳೆಕ. ಮನ್ಸನ್ಗೆ ಅಂದ್ರೆ ಒಂದೊಂದಲ್ಲ ಒಂದೊಂದ್ಸತಿ ರೋಸ್ ಹಿಡ್ದೋದಾಗ ಏನು ಮಾಡೋಕ್ಕಾಗಿಲ್ಲ, ಹೊಂಟೋಗಿರ್ಬೇಕು ಸರಿಯಾ. ಅವಳು ವನವಾಸತಿ ಕೂಲಿ ಮಾಡಿ ಕಂಬಳ ಮಾಡಿ ಮಕ್ಕಳನ್ನ ಸಾಕಕ್ಕೆ ತಿಕ್ಕದಪ್ಪ ಮಾಡೋಕ್ಕೆ ಅವಳು ಕಷ್ಟಪಟ್ಟವಳೆ ಪಾಪ. ಸುಮ್ಮನೆ ಇಲ್ದೋದಲ್ಲ ಹೇಳೋದಲ್ಲಕ ಮಾಡಿರೋದಕ್ಕೆ ಕನಕ ನಾನುವೇ ಇವತ್ಕಾದ್ರೂ ಅವಳು ಮಾಡಿರೋದಕ್ಕೆ ಅದಕ್ಕೆ ಕನಕ ನಾನುವೇ ಕಷ್ಟಪಡೋದು ಬೇಡ ತಂದಿರೋದು ಒಬ್ಳು ಸೊಸೆ. ಜನಗಳು ನೋಡು ಒಬ್ಳು ಸೊಸೆ ತಂದು ಇಟ್ಟಾಡು ಬಟ್ಟಾಡ್ಸ್ತಾರೆ ಅಂತಾರೆ. ಅವನು ಬಿಟ್ಟು ನಾನು ನಮ್ಮ ಏನಾಸ್ತಿ ಮಾರ್ಬಿಟ್ಟು ದುಡ್ಡ ತಂದು ಮಡಿಕೊಂಡು ಬಡ್ಡಿ ದುಡ್ಡಲ್ಲಿ ಮಾಡ್ಕೊ ಹೋಯ್ತಿದ್ದೀವಿ ಇಲ್ಲಿ ಗಂಟ. ಯಾವತ್ತೆಲ್ಲವ ಎಲ್ಲಾರು ಹೋಗ್ಬೇಕಾರೆ ಅತ್ತೆ ಎಲ್ಲೋಗನೆ ಅತ್ತೆ ಇಂತ ತಕೋಯ್ತೀನಿ ಇಂತ ತಕ ಬರ್ತೀನಿ, ಒಂದು ಎಲ್ಲೂ ಒಂದು ಎಂಗೇಜ್ಮೆಂಟ್ ಹೋಗ್ಬೇಕನಕ ಬರ್ತೀನಿ ಕಣತ್ತೆ, ಅದೇ ತಕೋ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಅಂತ ಕೇಳ್ಕೊ ಹೋಯ್ತಿದ್ಲಲ್ಲ. ಒಂದೇ ಒಂದು ಫೋನ್ ಮಾಡೋಣ ಅತ್ತೆ ಹಿಂಗೆ ಕರೀತಾವ್ರೆ ಹೋಗ್ಬಿಟ್ಟು ಬರೋದ ಬಾ ಅಂತ. ಓಡ್ ಬರ್ತೀನಿ ಕಣತ್ತೆ ಅಂತ ಕೇಳಲ್ಲ ಸಾವಿತ್ರಕ್ಕ, ಕೇಳಕ್ಕಾಯ್ತಿತ್ತಿಲ್ವೇ? ಓ ಇವತ್ತು ಯಾಕವ ಹೋಟ್ಲಲ್ಲಿ ಮಾಡು ಹೋಟ್ಲು ಮಾಡ್ಬಿಟ್ಟಾಳಲ್ವೇ, ದುಡ್ಡು ಕಾಸು ಸಂಪಾದನೆ ಮಾಡ್ತಾವಳೆ. ಈಗ ಇವಳೆ ಅವಳು ಓಲೇಳು ಹಾಗೆಲ್ಲ ಪೂಸಿ ಮಾಡ್ಕೊ ಕಿತ್ಕೋಬೇಕಾಗಿತ್ತಂತವು. ಅದಕ್ಕೆ ಪೂಸಿ ಮಾಡ್ಕೊಂಡು ಅಲ್ಲಿ ಹೋಯ್ತೀನಿ ಇಲ್ಲಿ ಹೋಯ್ತೀನಿ ಕೇಳ್ಕೊ ಹೋಯ್ತಿದ್ಲು. ಇವತ್ತು ಯಾಕೆ ಕೇಳಳು? ಇವತ್ತು ಅದೆಲ್ಲ ಬಿಗಿಯಾಗಿ ಕಾಸು ಗಂಡ ಸಂಪಾದನೆ ಮಾಡಿ ಮಾಡಿ ಕೊಡ್ತಾನೆ ಹೋಟ್ಲಲ್ಲಿ ಬೆಂಕಿ ಮುಂಗಡೆ ನಿಂತ್ಕೊಂಡು ಬೆಂದಿ ಒಯ್ದ. ಇವಳು ಬೀರು ಮಡಿಕತ್ತಾಳಲೆ ಬರೀ ಎರಡು ಸಾವಿರ ರೂಪಾಯಿ ಊರ್ಮಿಳ ಇಸ್ಕೊಂಡು ಹೋಗಿರೋದಕ್ಕೆ. ಹೇಳಿಲ್ವ ಅವಳುವೆ ನಿನ್ನ ಮಗ ಹಂಗೆ ಮಾಡ್ದ ಹಿಂಗೆ ಮಾಡ್ದ ಒಂದಿಷ್ಟು ತಿರುಗಿ ನೋಡ್ತಾ ಇಲ್ಲ ಅಂತ ಅವಳು ಬಾಯಲ್ಲೇ ಬಂದದೆ. ಹಾಂ ಇವಳು ಹಾದಿರಂಪ ಬೀದಿರಂಪ ಮಾಡ್ಕೊಂಡು ಊಟನೂ ಬಿಟ್ಕೊಂಡು ಕುತ್ಕೊಬಿಟ್ಲಲ್ಲಕ್ಕ. ಯಾವ್ಯಾವ ಬುದ್ಧಿ ಕಲ್ತಿದರು ಅಕ್ಕ. ನೀನು ಇತ್ತಿದ್ರೆ ಕೇಳ್ಕೊ ಹೋಗಳು, ನೀನು ಊರಿಂದ ಊರಿಗೆ ಹೋಗಿದಿ ಏನು ಕೇಳಳು ಅಕ್ಕ? ಇವಳಿಗೆ ಹೇಳೋದಕ್ಕೆ ಬುದ್ಧಿ ಇರಕ್ಕಿಲ್ಲ, ನಮಗೆ ಬುದ್ಧಿ ಇಲ್ಲ ಅಕ್ಕ. ಇವಳಿಗೆ ಹೇಳೋದಕ್ಕೆ ಹಂಗೆ ಇದ್ಬಿಡು ಸರಿ. ಹೇಳ್ತೀನಿ ಮಗ, ಅವಳು ಒಳ್ಳೆತನ ನಾವು ದುರುಪಯೋಗ ಪಡಿಸ್ಕೋಬೇಡ್ದು. ಇವತ್ತು ನಮ್ನ ಹೇಳ್ಕೊಂಡು ಕೇಳ್ಕೊ ಹೋಯ್ತಾರೆ ಅಂದ್ರೆ ನಮ್ಮೇಲಿರೋ ಗೌರವ ಅಲ್ವಾ ಸಾವಿತ್ರಕ್ಕ? ಜಕನಕ್ಕ ಇವತ್ತು ನನ್ನ ಸ್ವಾತ ಕೇಳಕ್ಕೆ ಇಲ್ವಲ್ಲಕ್ಕ. ಮತ್ತೆ ನಾನೇನು ಮಾಡಿಲ್ವಾ? ಏನು ಮಾಡಿಲ್ವ? ಇವತ್ತು ಬರೋ ದುಡ್ಡ ಅಷ್ಟೋ ಇಷ್ಟೋ ಬರ್ತದೆ, ನಿಂಗಾಕ್ನಷ್ಟು ಬರ್ದವ್ರು ಬರ್ತದೆ ಅಕ್ಕ. ಈಗ ನನ್ನ ಗಂಡ ಇದು ತಾವಿಂದ ಆ ಕಾಲದಿಂದನೂ ನಾವೇ ಸಾಮಾನು ಸರಂಜಿ ನೋಡ್ಕೊತಿರೋದಕ್ಕ ನಿಂಗೆ ಗೊತ್ತು. ಆ ನಿಂದೇಳು ಇರೋ ಬರೋ ದುಡ್ಡೆಲ್ಲ ನನ್ನ ಮಕ್ಳು ಬದುಕಲಿ ಅಂದ್ಬಿಟ್ಟು ಕೊಟ್ಬಿಟ್ರು ನಾನು ಕುಂತಿರೋ ಬರ್ಗೈಲಿ ಮಾಡ್ಬಂಗ್ವ. ಅವಳು ಬಡ್ಕೊಂಡು ಬಡ್ಕೊಂಡು ಪಾಟಾಕ ಅವಳಿಗೆ ಏನು ಗೊತ್ತು? ಇವತ್ತು ನೋಡಿದಾಳ ಪ್ರಪಂಚವ ಕಂಡುಬಿಟ್ಟು ಅದೃಷ್ಟ ಮಾಡವಳೆ. ಚಿಂದಂತ ಸೊಸೆ ಚಿಂದಂತ ಮಗ ಈ ವಯಸ್ಸು ಎದ್ರಕೊಂಡು ನಡುತ್ತವೆ. ಅದನ್ನ ಇವಳು ಅರ್ಥ ಮಾಡ್ಕೊಳ್ದ ನಿಂಗೆ ಕುಣಿತಾಳೆ. ಸುಮ್ಕಿರು ಬಿಸಾಕು ಅವಳ್ದ ನನ್ನ ಲೆಕ್ಕಕ್ಕೆ ತಗೊಳಕಿಲ್ಲ ಕಣಕ್ಕ ನನ್ನ ತಂಗಿದ. ಹ್ಞೂ ತಗೊಳಕಿಲ್ಲ ತಗೊಳಕಿಲ್ಲ. ಅದಕ್ಕೆ ನಿನ್ನ ಮಕ್ಕಳು ಉಣಿಸ್ತಾ ಇಲ್ವ ನಿನಗೆ? ಅಯ್ಯೋ ಒಣೆ ನನ್ನ ಮಕ್ಕಳು ಚೆನ್ನಾಗಿರ್ಲಿ. ನೀನೊಳ್ಳೆ ಸರಿ ಕಣೆ, ನನ್ನ ಮಕ್ಕಳು ಚೆನ್ನಾಗಿರ್ಲಿ ಕಣೆ, ನನ್ನ ಸೊಸೆ ಚೆನ್ನಾಗಿರ್ಲಿ, ನಾನು ಮಾಡೋದೇ ಬೇಡ ಕಣೆ. ಇಲ್ಲ ಕಣೆ, ಮಾಡೋಳು ಮಾಡಕ್ಕಿಲ್ಲ ಮಾಡಕ್ಕಿಲ್ಲ ಅನ್ನೋ ನಿನ್ನಂಗೆ. ಹ್ಞೂ ಕೂತ್ಕೋ ಹಂಗಲ್ಲ ಕಣ್ ಸಾವಿತ್ರಕ್ಕ, ನೀನೇ ಅಲ್ಲಿ ನಮ್ಮ ಅಕ್ಕನಿಗೆ ಎಲ್ಲ ಹೇಳ್ಕೊಡೋದು, ಅವ್ರು ನಾವು ಸೇದ್ ಬಸ್ತ್ರ ಇಟ್ಕೋಬೇಕು. ಇಲ್ಲ ಅವ್ರ ತಲೆ ಮೇಲೆ ಕತ್ತಿ ಉಚ್ಚೆ ಲೊಳ ಲೊಳ ಲೊಳನ ಬಗ್ಗಿಸ್ಬಿಡ್ತಾರೆ, ತಿಳ್ಕೊಬಿಡು. ಅಕ್ಕ ನಾವು ಮಾತಾಡಿದ್ರು ತಡೀತದೆ, ಯಾಕಂದ್ರೆ ನಮ್ಮ ಸೊಸೆಯರು ಸರಿ ಇಲ್ಲ. ನೀನು ಮಾತಾಡೋದು ಯಾವ್ದಕ್ಕೂ ಉಪಯೋಗಕ್ಕೆ ಬರೋದಲ್ಲ. ಸುಮ್ಮನೆ ನೀರು ಬಾಯಿ ಮುಚ್ಕೊಡು. ನೀನು ಮಾತಾಡುವ ಮಾತಾ ಬೇಕಾದ್ರೆ ಎದುರುಗಡೆನೆ ಬೋದ್ಬಿಡು, ನೀನು ಹಿಂದೆ ಮುಂದೆ ಮಾತಾಡ. ಕೆಂಪಿ ಬಗ್ಗೆ ಏನೂ ಮಾತಾಡಬೇಡ ಕನಕ ನೀನು. ಅಯ್ಯೋ ಅದೇ ಅವ್ರ ನಾಟಕ ತೋರ್ತಾರೆ, ಅದೇ ನಿಮ್ ಕಣ ಮಾಡಿ ಬಂಗ್ವ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.